So ವಿದ್ಯುತ್ತು ಇವತ್ತಿನ ಸಮಾಜಕ್ಕೆ ಅತ್ಯಂತ ಅವಶ್ಯಕ. ನಮಗೆ ಸುಮಾರು 16ರಿಂದ 17,000 ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು. 16ರಿಂದ 17,000 ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು. ಮತ್ತೆ ಮಳೆಗಾಲದಲ್ಲಿ ಸುಮಾರು 15ರಿಂದ 16,000 ಮೆಗಾವ್ಯಾಟ್ ವಿದ್ಯುತ್ ಬೇಕು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕರ್ನಾಟಕದಲ್ಲಿ ವಿದ್ಯುತ್ತಿನ ಸ್ವಾವಲಂಬನೆಯನ್ನ ಸಾಧಿಸಿದ್ದೇವೆ ಅಂತ ಹೇಳಲಿಕ್ಕೋಸ್ಕರ ಈ ಮಾತು. ಈ ವರ್ಷ ಮೇ ತಿಂಗಳಿಂದ ಇಲ್ಲಿವರೆಗೆ 1,500 ಕೋಟಿ ರೂಪಾಯಿ ವಿದ್ಯುತ್ತನ್ನ ಹೊರಗಡೆಗೆ ಮಾರಿದ್ದೇವೆ. 1,500 ಕೋಟಿ ವಿದ್ಯುತ್ತನ್ನು ಮಾರಿದ್ದೇವೆ. ಅಂದ್ರೆ ನಮಗೆ ಬೇಕಾಗಿದ್ದಕ್ಕಿಂತ ಅದನ್ನು ನಾವು ಉಪಯೋಗ ಮಾಡ್ಕೊಂಡು 1,500 ಮೆಗಾವ್ಯಾಟ್ ವಿದ್ಯುತ್ತನ್ನು ಹೊರಗಡೆಗೆ ಮಾರಿದ್ದೀವಿ. ನಾವು ಎಷ್ಟು ಮಟ್ಟಿಗೆ ಸ್ವಾವಲಂಬನೆಯನ್ನ ಮಾಡಿದ್ದೇವೆ ಅಂತಂದ್ರೆ, ಕಳೆದ ವರ್ಷ ಮಳೆ ಬರಲಿಲ್ಲ, ಬಹಳ ಬೇಸಿಗೆ ಇತ್ತು ಅಲ್ಲ, ನಮಗೆ ಬರ ಇತ್ತು. ಬರದಲ್ಲೂ ಕೂಡ ನಾವು ವಿದ್ಯುತ್ತನ್ನ ಪೂರೈಸಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇವೆ. ಅದಕ್ಕೆ ಈಗ ವಿಶ್ವನಾಥ್ ತಪ್ಪು ತಿಳ್ಕೋಬಾರ್ದು, ಹಿಂದಿನ ಸರ್ಕಾರ ಹೆಚ್ಚು ವಿದ್ಯುತ್ತನ್ನ 4 ವರ್ಷ ಅಧಿಕಾರದಲ್ಲಿದ್ರು ಕೂಡ ಸೇರಿಸಲಿಲ್ಲ. ಅಲ್ಲಿವರೆಗೆ ಇನ್ನೂ ಹೆಚ್ಚು ಮಾಡ್ಬೋದಾಗಿತ್ತು, ನಾವು ವಿದ್ಯುತ್ತನ್ನ ಮಾಡ್ಬೋದಾಗಿತ್ತು. ಈಗ ನಾನು ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದೀನಿ, 2030ನೇ ಇಸ್ವಿಗೆ 60,000 ಮೆಗಾವ್ಯಾಟ್ ವಿದ್ಯುತ್ತನ್ನ ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ.
So ಅದು ಆಗ್ಬೇಕಾದ್ರೆ ಎಲ್ಲ ರೀತಿಯಲ್ಲೂ ಕೂಡ ಪವರ್, ಈಗ ಗೋದ್ನಾದಲ್ಲಿ 1,500 ಮೆಗಾವ್ಯಾಟ್ ವಿದ್ಯುತ್ ಅನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಎಂಥದ್ದು ಪಂಪ್ಡ್, ಶರಾವತಿ ಪಂಪ್ಡ್ ಸ್ಟೋರೇಜ್ ಎಷ್ಟು? 2,000 ಮೆಗಾವ್ಯಾಟ್, 2,000 ಮೆಗಾವ್ಯಾಟ್. ಇನ್ನೊಂದು ಯಾವುದು? ವರಾಹಿ, ಅಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು 10,000ಕ್ಕೂ ಹೆಚ್ಚು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ವಿದ್ಯುತ್ತಿನ ಅವಶ್ಯಕತೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ, ಅದರ ಬೇಡಿಕೆನೂ ಕೂಡ ಹೆಚ್ಚಾಗ್ತಾ ಇದೆ. ಅದಕ್ಕೋಸ್ಕರ ವಿದ್ಯುತ್ತನ್ನು ಉತ್ಪಾದನೆ ಮಾಡಲೇಬೇಕಾಗ್ತದೆ. ಈಗ ನಾವು ಆಹಾರದ ಸ್ವಾವಲಂಬನೆಯನ್ನು ಮಾಡಿದ್ದೇವೆ. ಹಸಿರು ಕ್ರಾಂತಿ ಮಾಡದೆ ಹೋಗಿದ್ರೆ, ರಾಸಾಯನಿಕ ವಸ್ತುಗಳನ್ನ ನಾವು ವ್ಯವಸಾಯದಲ್ಲಿ ಬಳಸದೆ ಹೋಗಿದ್ರೆ ಆಹಾರ ಸ್ವಾವಲಂಬನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಹೌದಾ? ಆಲ್ರೆಡಿ ಹೇಳಿದ್ದೀರಾ?
ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮವನ್ನ ಜಾರಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಬೆಳಗ್ಗೆ 8 ಗಂಟೆಗೆ ನಾನೇ ಬರ್ಬೇಕಂತ ಯಾರೋ ಹೇಳಿದ್ರು.
ಒಂದ್ ಕಾಲದಲ್ಲಿ ಹಸಿರು ಕ್ರಾಂತಿ ಆಗೋಕ್ಕಿಂತ ಮುಂಚಿತವಾಗಿ ನಾವು ಹೊರದೇಶದಲ್ಲಿ ಆಹಾರ ಪದಾರ್ಥಗಳನ್ನ ಹೊರದೇಶದಿಂದ ತರಿಸ್ಕೋಬೇಕಾದಂತ ಪರಿಸ್ಥಿತಿ ಇತ್ತು. ಇವತ್ತು ನಾವೇ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ.
ಸರಿ ಸರಿ ಸರಿ.